ನಮಸ್ಕಾರ ಎಲ್ಲ ವೀಕ್ಷಕ ಬಾಂಧವರಿಗೆ ಹಾಗೂ ನನ್ನ ಮಲೆನಾಡು ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಎಲ್ಲ ವೀಕ್ಷಕ ಬಾಂಧವರಿಗೆ ಎಲ್ಲರೂ ವೆಜ್ ಮಾಡ್ತಾರೆ, ಅದರಲ್ಲಿ ನಾನು ನಾನ್ ವೆಜ್ಜಲ್ಲಿ ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀನಿ. ಏನಂದರೆ ಎಲ್ಲರೂ ಮಟನ್ ಚಾಪ್ಸ್ ಮಾಡ್ತಾರೆ, ನಾನು ಮಟನ್ ಚಾಪ್ಸಲ್ಲಿ ಮಟನ್ ಚಾಪ್ಸ್ ಗ್ರೇವಿ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಚಪಾತಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ, ರೊಟ್ಟಿಗೂ ಬರುತ್ತೆ ಅಂತ ಅನ್ನಕ್ಕೂ ಮಾಡ್ಕೊಂಡು ತಿನ್ಬೋದು, ಆ ಥರ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಮಟನನ್ನು ತೊಳೆದು ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ನಾನು ಸಾಮಾನ್ಯವಾಗಿ ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೂ ಹಾಕ್ತಾ ಇರ್ತೀನಿ, ಅಂದರೆ ಖಮಂಗ ಬರುತ್ತೆ ಅಂತ, ಸ್ಮೆಲ್ ಬರುತ್ತೆ ಅಂತ ಒಂದು ಅರ್ಧ ಸ್ಪೂನು ಇಲ್ಲ ಅಥವಾ ಒಂದು ಸ್ಪೂನ್ ಕಸ್ತೂರಿ ಮೇಥಿ, ಒಂದು ಸ್ವಲ್ಪ ಅರ್ಧ ಹೋಳಷ್ಟು ನಾನು ಕೊ ತುರಿದಿಟ್ಟ ಕೊಬ್ಬರಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕೊಬ್ಬರಿ, ಹಸಿ ಶುಂಠಿ, ಈರು ಬೆಳ್ಳುಳ್ಳಿ, ಒಂದು ಎರಡೇ ಎರಡು ಚಕ್ಕೆ, ಒಂದು ಐದು ಲವಂಗ, ಒಂದು ಸ್ವಲ್ಪ ಕರಿಮೆಣಸು, ಕೊತ್ತಂಬರಿ, ಮಸಾಲೆಗೆ ಈರುಳ್ಳಿ ಬೇಕಾಗುತ್ತೆ, ಹಾಗೂ ಒಂದು ಒಂದೂವರೆ ಅಷ್ಟು ಟೊಮೆಟೊ, ಮತ್ತು ಇದು ಧನಿಯಾ ಪುಡಿ, ಅರಿಶಿನದ ಪುಡಿ, ಖಾರದ ಪುಡಿ. ಬನ್ನಿ ಈಗ ನಾವು ಸ್ವಲ್ಪ ಒಗ್ಗರಣೆ, ಮಟನ್ ಒಗ್ಗರಣೆ ಹಾಕ್ಕೊಂಬಿಡೋಣ ಕುಕ್ಕರಿಗೆ. ಇದು ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ, ನೀವು ಕುಕ್ಕರೇ ತೊಗೊಳ್ಳೋದು ಒಳ್ಳೆಯದು. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಣ. ಎರಡು ಸೌಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಕರಿತಾ ಇದೆ ಚೆನ್ನಾಗಿ, ಸ್ವಲ್ಪ ಬಿಸಿಯಾಗಲಿ ಎಣ್ಣೆ. ಈಗ ಎಣ್ಣೆ ಕರೆದಿದೆ. ಇದಕ್ಕೆ ಒಗ್ಗರಣೆಗೆ ನಾವು ಇಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕೊಳ್ಳೋಣ, ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೆ ನಾವು ಮನೆಯಲ್ಲೇ ಮಾಡಿಟ್ಟಿರೋ ಅಂಥ ಖಾರದ ಪುಡಿ ಎರಡು ಸ್ಪೂನ್ ತೊಗೋತಾ ಇದ್ದೀನಿ, ಎರಡು ಎರಡೂವರೆ ಸ್ಪೂನ್. ಅರಿಶಿನ ಅರ್ಧ ಸ್ಪೂನು, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು. ಧನಿಯಾ ಪುಡಿ ಒಂದು ಸ್ಪೂನ್ ಅದು ತೊಗೊಳ್ರಿ, ಅರ್ಧ ಸ್ಪೂನ್ ಅದು ತೊಗೊಳ್ರಿ. ಈಗ ನಾವು ತೊಗೊಂಡಿರೋಂಥ ಮಟನ್ ಚಾಪಸ್ಸು, ಮಟನ್ ಪೀಸ್ ಅರ್ಧ ಕೆ ಜಿ ಹಾಕಿದ್ವಿ. ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ನಿಮಗೆ ಉಪ್ಪು. ಇದು ಸ್ವಲ್ಪ ಮಟನ್ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಇದಕ್ಕೆ ಹುಣಸೆ ಹಣ್ಣು ಹೇಳಿದ್ದೆ ನಿಮಗೆ, ಸ್ವಲ್ಪ ಹುಣಸೆ ಹಣ್ಣು ಒಂದಿಷ್ಟು ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ, ಅದು ಸ್ವಲ್ಪ ರಸ ಹಾಕ್ಕೋತಾ ಇದ್ದೀನಿ. ಮಟನ್ಗೆ ಸ್ವಲ್ಪ ಹುಣಸೆ ಹುಳಿ, ಏನೇ ಟೊಮೆಟೊ ಹಾಕಿದ್ರಲ್ಲೂ ನಾವು ಸ್ವಲ್ಪ ಹುಣಸೆ ಹುಳಿ ಹಾಕಾಕೇಬೇಕು, ಸ್ವಲ್ಪ ಸ್ವಲ್ಪ ಆದರೂ ಹಾಕಾಕೇಬೇಕು. ಈಗ ನಾವು ಎಲ್ಲ ಹುಣಸೆ ಹುಳಿ, ಅರಿಶಿನ, ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿದ್ದೀವಲ್ಲ, ಇಲ್ಲಿ ಬನ್ನಿ ಸ್ವಲ್ಪ ಕಸ್ತೂರಿ ಮೇಥಿನೇ ಇದಕ್ಕೆ ಹಾಕ್ಬಿಡೋಣ. ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಚೆನ್ನಾಗಿ ಒಂದು ಹತ್ತು ನಿಮಿಷ ಹೀಗೆ ನಾವು ಕುದಿಲಿಕ್ಕೆ ಬಿಡೋಣ. ಹತ್ತು ನಿಮಿಷ ಇದು ಮುಚ್ಚಿ ಹಾಗೆ ಬಿಡೋಣ. ಒಂದು ಹತ್ತು ನಿಮಿಷ ಹಾಟ್ ಘಾಟ್ ಆಗಬೇಕು, ಅದರದ್ದೆಲ್ಲ ಸ್ಮೆಲ್ ಹೋಗ್ಬೇಕು, ಮಟನ್ ಸ್ಮೆಲ್. ಅಲ್ಲಿವರೆಗೂ ನಾವು ಮಸಾಲೆ ಮಾಡ್ಕೊಂಬರೋಣ.
ಕೊತ್ತಂಬರಿ, ಹೆಚ್ಚಿಟ್ಟಿರೋ ಅಂಥ ಟೊಮೆಟೊ, ಹೆಚ್ಚಿಟ್ಟಿರೋಂಥ ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇ, ಆಮೇಲೆ ಚಕ್ಕೆ ಲವಂಗ ಕರಿಮೆಣಸು, ಇದು ಕೂಡ ಇದೆಲ್ಲ ಹಾಕಬೇಕಾಗುತ್ತೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಈಗ ಇದು ಹತ್ತು ನಿಮಿಷ ಆಗಿದೆ ವೀಕ್ಷಕರೇ. ನಾವು ಬೇಯಿಸಿಗೆ ಬಿಟ್ಟಿದ್ವಿ, ಅದು ಬೇಯಿಸಿಗೆ ಬಿಟ್ಟು ನಾವಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಈಗ ಇದು ಈ ಥರ ಮಿಕ್ಸಿ ಆಗಿದೆ. ಇದು ಈ ಥರ ಎಲ್ಲ ಹಾಕ್ಬಿಡೋಣ ಇದಕ್ಕೆ. ಈಗೆಲ್ಲ ಮಸಾಲ ಹಾಕಿದ್ದೀನಿ. ಸ್ವಲ್ಪ ನಾವು ಗ್ರೇವಿ ಮಾಡ್ಕೋತಾ ಇದ್ದೀವಿ, ಅನ್ನಕ್ಕೂ ಬೇಕಲ್ಲ, ಹಾಗಾಗಿ ಈ ಥರ ಗ್ರೇವಿ ಮಾಡ್ಕೋತಾ ಇದ್ದೀವಿ. ಈಗ ಇದು ಒಂದು ಮೂರರಿಂದ ನಾಲ್ಕು ವಿಷಲ್ ಮಾಡಿಬಿಡೋಣ. ಮಸ್ ಮಾಡೋಣ. ಕುಕ್ಕರ್ ಮುಚ್ತಾ ಇದ್ದೀನಿ ವೀಕ್ಷಕರೇ. ಇಷ್ಟೇ ಇದು, ತುಂಬ ಸಿಂಪಲ್ಲು. ಮಾಡಿ ನೋಡಿ, ತುಂಬ ಸಿಂಪಲ್ಲು ಇದು, ತುಂಬ ಸಿಂಪಲ್ಲು, ಅನ್ನಕ್ಕೆಲ್ಲ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ತಪ್ಪಿಸ್ಬೇಡ್ರಿ, ಮಾಡಿ ನಮಗೆ ಕಮೆಂಟ್ ಹಾಕಬೇಕು. ನಾಲ್ಕು ವಿಷಲ್ಲಾಗಿ ಹತ್ತು ನಿಮಿಷ ಬಿಟ್ಟಿದ್ದೀನಿ, ಆಗಿದೆ. ಈಗ ಈಗ ಆಗಿದೆ. ಈಗ ಹತ್ತು ನಿಮಿಷ ಬಿಟ್ಟಿದ್ದೀನಿ ನಾನು ನಾಲ್ಕು ವಿಷಲ್ ಆದಮೇಲೆ. ಈಗ ಬನ್ನಿ ಹೇಗಾಗಿದೆ ಅಂತ ನೋಡೋಣ. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ತುಂಬ ಚೆನ್ನಾಗಾಗಿದೆ. ಈಗ ನಾವು ಸರ್ವ್ ಮಾಡೋಣ. ಈ ಥರ ತಿಕ್ಕಾಗಿ ಬಂದಿದೆ. ಈಗ ಬನ್ನಿ, ಇದು ಸರ್ವ್ ಮಾಡಿದ್ದೀನಿ. ಮಟನ್ ಚಾಪ್ಸ್ ಗ್ರೇವಿ ಹೇಗಿದೆ ಅಂತ ನೀವೆಲ್ಲ ತಿಂದು ನೋಡಬೇಕು. ಈ ಥರ ಬಂದಿದೆ ಇದು ಗ್ರೇವಿ, ಈ ಥರ ಬಂದಿದೆ. ಇದಕ್ಕೆ ನಾನು ಜೋಳದ ರೊಟ್ಟಿ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಜೋಳದ ರೊಟ್ಟಿ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಮಾಡಿಕೊಂಡು ಭಾಳ ಸಿಂಪಲ್ಲು, ಭಾಳ ಸ್ಪೀಡಾಗಿ ಆಯಿತು, ಒಂದು ಹದಿನೈದು ನಿಮಿಷದಲ್ಲಿ ಆಗಿಬಿಡುತ್ತೆ. ಮಾಡಿಕೊಂಡು ಹೇಗಿದೆ ಅಂತ ನಮ್ಮ ಮಲೆನಾಡು ಅತ್ತೆ ಸೊಸೆ ಅಡುಗೆ ಮನೆಗೆ ಬಂದು ನೀವು comment, subscribe, bell icon bell icon ಮಾಡಿ ತಿಳಿಸಿ, ಹಾಗೂ ಕಮೆಂಟ್ ಮಾಡದೆ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.